ಮಂಗಳೂರು ವಿಶ್ವವಿದ್ಯಾನಿಲಯದ ಕೊಣಾಜೆ ಕ್ಯಾಂಪಸ್ನಲ್ಲಿ ಈ ಬಾರಿ 4 ಪಿಜಿ ಕೋರ್ಸ್ಗಳನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ವಿಶ್ವವಿದ್ಯಾನಿಲಯದ ಕುಲಪತಿ ಪ್ರೊಫೆಸರ್ PL ಧರ್ಮ ಅವರು ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿಯನ್ನು ನೀಡಿ, ಸಂಖ್ಯಾಶಾಸ್ತ್ರ, ಎಚ್‌ಆರ್‌ಡಿ, ಎಂಸಿಜೆ ಪತ್ರಿಕೋದ್ಯಮ ಮತ್ತು ಎಲೆಕ್ಟ್ರಾನಿಕ್ಸ್ ವಿಭಾಗಗಳಿಗೆ ವಿದ್ಯಾರ್ಥಿಗಳ ಸಂಖ್ಯೆ ಗಣನೀಯವಾಗಿ ಇಳಿಕೆಯಾಗಿದೆ. ಹಾಗಾಗಿ ಈ ವರ್ಷಕ್ಕೆ ಅನ್ವಯಿಸುವಂತೆ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲು ನಿರ್ಧರಿಸಲಾಗಿದೆ. ಎಂಸಿಜೆ ವಿಭಾಗಕ್ಕೆ ಕೇವಲ ಒಬ್ಬ ವಿದ್ಯಾರ್ಥಿ ಅರ್ಜಿ ಸಲ್ಲಿಸಿದ್ದರೂ ಈ ವಿಭಾಗವನ್ನು ನಡೆಸಲು ಕನಿಷ್ಠ 10ರಿಂದ 15 ವಿದ್ಯಾರ್ಥಿಗಳಾದರೂ ಬೇಕು. ಈ ಬಗ್ಗೆ ಅರ್ಜಿ ಸಲ್ಲಿಸಿದ ವಿದ್ಯಾರ್ಥಿಗೆ ಆಡಳಿತಾತ್ಮಕ ಸಮಜಾಯಿಷಿ ನೀಡಲಾಗಿದೆ ಅಂತ ಹೇಳಿದರು. ಇನ್ನು ವಿಶ್ವವಿದ್ಯಾನಿಲಯಕ್ಕೆ ಕೊಣಾಜೆ ಗ್ರಾಮ ಪಂಚಾಯತ್ನಿಂದ ಕಂದಾಯ ವಿಧಿಸುವ ವಿಚಾರದ ಕುರಿತು ಪ್ರತಿಕ್ರಿಯಿಸಿ, ವಾಣಿಜ್ಯ ಉದ್ದೇಶಗಳಿಗೆ ಬಳಕೆ ಮಾಡಲಾಗುವ ಕಟ್ಟಡಗಳಿಗೆ ಮಾತ್ರ ಕಂದಾಯವನ್ನ ವಿಧಿಸಬಹುದೇ ವಿನಃ ಸೇವಾ ವಿಭಾಗಗಳಿಗೆ ವಿಧಿಸಬಾರದು. ಈ ಬಗ್ಗೆ ಸ್ಪೀಕರ್ ಹಾಗೂ ಶಾಸಕ ಖಾದರ್ ಬಳಿ ಮಾತುಕತೆಯನ್ನ ನಡೆಸಲಾಗಿದೆ. ಸರಿಯಾಗಿ ಕಂದಾಯ ಲೆಕ್ಕಾಚಾರ ನಡೆದ ಬಳಿಕ ಮುಂದಿನ ಹಂತದಲ್ಲಿ ಅದನ್ನು ಪಾವತಿಸಲು ಕ್ರಮವನ್ನು ಕೈಗೊಳ್ಳಲಾಗುವುದು ಅಂತ ಕುಲಪತಿ ತಿಳಿಸಿದರು.
ನಾವು ಕಳೆದ ಸಾರಿ ಸ್ಟ್ಯಾಟಿಸ್ಟಿಕ್ಸ್ಗೆ ಪ್ರಯತ್ನ ಪಟ್ವಿ. ಕಂಪ್ಲೀಟ್ಲಿ ಸ್ಟ್ಯಾಟಿಸ್ಟಿಕ್ಸ್ ಈ ಸಾರಿ ಮಕ್ಕಳಿಲ್ಲ ನಮಗೆ. Maybe because we do not have permanent staff ಇಲ್ಲ. ಎಚ್‌ಆರ್‌ಡಿಯದು ಆಲ್ಮೋಸ್ಟ್ ನಾವು ಸ್ಥಗಿತ ಮಾಡಿದ್ದೇವೆ. ಎಚ್‌ಆರ್‌ಡಿಗೂ ಕೂಡ ವಿದ್ಯಾರ್ಥಿಗಳು ಬಂದಿಲ್ಲ. ಎಂಸಿಜೆ ಡಿಪಾರ್ಟ್ಮೆಂಟ್ನಲ್ಲಿ ಒಬ್ಬನೇ ಒಬ್ಬ ವಿದ್ಯಾರ್ಥಿ applicant, but we are not going to allow. ನಾವೊಂದು ಮಿನಿಮಮ್ ನಂಬರನ್ನು ಹಾಕ್ಕೊಂಡಿದ್ದೇವೆ. ಅದು ಬರದಿದ್ದರೆ ನಮಗೆ ಪ್ರಾರಂಭ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ವಿಶ್ವವಿದ್ಯಾನಿಲಯಕ್ಕೆ ಒಂದೇ ಅಪ್ಲಿಕೇಶನ್ ಇರೋದು. ನಾವು 15 ಅಂತ ಹೇಳಿದ್ವಿ. ಈಗ 15 ಬರದಿದ್ದರೆ ಕೊನೆಗೆ ನಮಗೆ ಡಬಲ್ ಡಿಜಿಟ್ ಆದರೂ ಬರಬೇಕು ಅಂತೇಳಿ ಅಧ್ಯಾಪಕ ಮಿತ್ರರಿಗೆ ಸಂಬಳ ಕೊಡಬೇಕಾದ ಅನಿವಾರ್ಯತೆ ಇದೆ. ನಾವು ಸುಮ್ಮನೆ ರಿಸ್ಕ್ ತಗೊಳ್ಳೋಕ್ಕೂ ಆಗೋದಿಲ್ಲ. ಅಲ್ಲಿ ಒಬ್ಬರೇ ಒಬ್ಬರು ಪ್ರಾಧ್ಯಾಪಕರಿದ್ದಾರೆ. ಹಾಗಾಗಿ ನಾವು ಅದನ್ನು ಸಣ್ಣ ಮಟ್ಟಕ್ಕೆ ಈ ವರ್ಷಕ್ಕೆ, ಮುಂದಿನ ವರ್ಷ ವಿದ್ಯಾರ್ಥಿಗಳು ಬರ್ತಾರೆ ಎನ್ನುವ ಉದ್ದೇಶದಿಂದ ಈ ಸರಿ ಸ್ಥಗಿತಗೊಳ್ಳಬೇಕು ಅಂತ ತೀರ್ಮಾನ ತಗೊಂಡಿದ್ವಿ. ಒಬ್ಬರು ಅಪ್ಲಿಕೆಂಟ್ ಇದ್ದಾರೆ, ಅವರಿಗೆ ನಾವು ಈಗಾಗಲೇ ಆಡಳಿತಾತ್ಮಕವಾದ ಸಮಜಾಯಿಷಿಕೆಯನ್ನು ನಾವು ಕೊಟ್ಟಿದ್ದೇವೆ. ಒಬ್ಬರಿದ್ದರೆ ನಮಗೆ ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳಿ. ನಮ್ಮಲ್ಲಿ ಬೇರೆಲ್ಲ ವಿಭಾಗಗಳು ಇವಾಗ ಕೆಲಸ ನಡೀತದೆ. ಸೋಷಿಯಲ್ ಸೈನ್ಸಸ್ನಲ್ಲಿ ಡಬಲ್ ಎಲೆಕ್ಟ್ರಾನಿಕ್ಸ್ ನಾವು ಇದು ತಗೊಳ್ಳಿಲ್ಲ ಈ ಸಾರಿ. ಅದು ಹಳೆಯ ವಿಭಾಗ, ಅದು ಯಾವತ್ತು ವಿದ್ಯಾರ್ಥಿಗಳಿಲ್ಲ ಆಗಿದೆ. ಸೈಬರ್ ಸೆಕ್ಯೂರಿಟಿಗೆ ನಮಗೆ ವಿದ್ಯಾರ್ಥಿಗಳಿದ್ದಾರೆ. ನೋಟಿಸನ್ನು ಆಡಳಿತಾತ್ಮಕವಾಗಿ ಇಶ್ಯೂ ಮಾಡ್ತೇವೆ. ತಮಗೆ ಗೊತ್ತಿರಬೇಕು, ತಾವು ಈ ಥರದ ವಿಷಯಗಳಲ್ಲಿ ನಾನು ನಿಮ್ಮ ಥರ ಕನ್ನಡ ಎಕ್ಸ್ಪರ್ಟ್ ಅಲ್ಲ ಅಥವಾ ನಿಮ್ಮ ಥರ ಇಂಗ್ಲೀಷ್ ಎಕ್ಸ್ಪರ್ಟ್ ಅಲ್ಲ. ಬಳಸುವ ಭಾಷೆಯಲ್ಲಿ ಸ್ವಲ್ಪ ನಾನು ಗಂಭೀರವಾಗಿ ಮಾತಾಡ್ತೇನೆ. ನಾನು ಏನು ಹೇಳಿದ್ದೇನೆ ಪ್ರಾರಂಭದಿಂದಲೂ, ಅದು ಈ ಈ ಈ ಕೆಲಸಕ್ಕೆ ಬಂದ ಮೇಲೆ ಮಾಡಿದ ಒಂದು ಸಣ್ಣ ಘೋಷಣೆ ಏನು ಅಂತಂದರೆ, ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆದರೆ ನಾವು ತಾತ್ಕಾಲಿಕವಾಗಿ ಅದನ್ನು ನಿಲ್ಲಿಸ್ತೇವೆ ಅಂತ ಬರ್ತೇನೆ. ಎಲ್ಲೂ ಕೂಡ ವಿಭಾಗವನ್ನು ಬಂದ್ ಮಾಡಿ, ಇದು ಸ್ಟ್ಯಾಚ್ಯೂಟಿಂದ ಪ್ರಾರಂಭ ಆದ ಡಿಪಾರ್ಟ್ಮೆಂಟ್. ಸೊ ನಾನು ಸರ್ಕಾರದ ವಿರುದ್ಧ ಮಾತಾಡೋಕ್ಕಾಗೋದಿಲ್ಲ, ಸರ್ಕಾರವೇ ಘೋಷಣೆ ಮಾಡಿರುವಂಥದ್ದು. ಈಗ ನಾನು ಏನು ಹೇಳ್ಬೋದು, ವಿದ್ಯಾರ್ಥಿಗಳು ಬರ್ದಿದ್ರೆ ಸ್ಥಗಿತ ಮಾಡ್ತೀವಿ. ಯಾಕಂದರೆ ನಾವೀಗ ಸೆಲ್ಫ್ ಸಸ್ಟೈನ್ ಆಗಬೇಕಾಗಿದೆ. ಆರ್ಥಿಕ ಏನೋ ಸವಾಲುಗಳ ಹಿತದೃಷ್ಟಿಯಿಂದ ಇದು ನಮಗೆ ಭಾಳ ಮುಖ್ಯ ಅಂತ ನಾವು ತಿಳ್ಕೊಂಡಿದ್ದೇವೆ.